ಮುಂಗಾರು ಮಳೆ ಅಬ್ಬರ ಹಿಮಾಚಲ ಪ್ರದೇಶದಲ್ಲಿ ಇನ್ನೂ ನಿಂತಿಲ್ಲ. ಹಿಮಾಚಲ ಪ್ರದೇಶದಲ್ಲಿ ಮಳೆಗಾಲ ಆರಂಭವಾದಾಗಿನಿಂದ ಸುರಿಯುತ್ತಿರುವ ನಿರಂತರ ಮಳೆ, ಮೇಘಸ್ಫೋಟ, ಪ್ರವಾಹ, ಭೂಕುಸಿತದಿಂದಾಗಿ ಸಾಕಷ್ಟು ಹಾನಿ ಅನುಭವಿಸಿದೆ. ನದಿಗಳು ಅಪಾಯಮಟ್ಟ ಮೀರಿ ಹರಿಯುವ ಮೂಲಕ ಜನಸಾಮಾನ್ಯರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ರಕ್ಷಣಾ ಮತ್ತು ಪರಿಹಾರ ತಂಡ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದ್ದರೂ ಪರಿಸ್ಥಿತಿ ಮತ್ತಷ್ಟು ದುರ್ಬಲಗೊಳ್ಳುತ್ತಿದೆ. ಈ ನಡುವೆ ದಿನದಿಂದ ದಿನಕ್ಕೆ ಹಾನಿಗೆ ಸಾವನ್ನಪ್ಪುತ್ತಿರುವವರ ಸಂಖ್ಯೆ ಹೆಚ್ಚಿದ್ದು, ಕಣ್ಮರೆಯಾದವರ ಕುರಿತು ಆತಂಕ ಉಂಟಾಗುತ್ತಿದೆ. ಈ ನಡುವೆ ಹವಾಮಾನ ಇಲಾಖೆ ಮುಂದಿನ ಕೆಲವು ದಿನಗಳ ಕಾಲ ಮತ್ತಷ್ಟು ಮಳೆ ಪ್ರಮಾಣ ಹೆಚ್ಚಲಿದೆ ಎಂದು ಎಚ್ಚರಿಕೆ ನೀಡಿದೆ. ರಾಜ್ಯಕ್ಕೆ ಜೂನ್ ಇಪ್ಪತ್ತರಿಂದ ಪ್ರವೇಶಿಸಿದ ಮಾನ್ಸೂನ್ ಮಳೆಗೆ ಇಲ್ಲಿಯವರೆಗೆ ಅಂದರೆ ಸೆಪ್ಟೆಂಬರ್ ಒಂದರವರೆಗೆ ಉಂಟಾದ ಹಾನಿ ಮೂರು ಸಾವಿರ ಒಂದು ನೂರ ಐವತ್ತೆಂಟು ಪಾಯಿಂಟ್ ಶೂನ್ಯ ನಾಲ್ಕು ಕೋಟಿಯಾಗಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸುರಿಯುತ್ತಿರುವ ಭಾರೀ ಮಳೆಯೇ ಒಂದು ನೂರ ಒಂದು ಪಾಯಿಂಟ್ ಎರಡು ಕೋಟಿ ನಷ್ಟ ಉಂಟು ಮಾಡಿದೆ. ಇನ್ನು ಮಂಡಿ ಜಿಲ್ಲೆಯಲ್ಲಿಯೂ ಹೆಚ್ಚು ಹಾನಿ ಸಂಭವಿಸಿದೆ. ಇಲ್ಲಿಯವರೆಗೆ ಒಂದು ಸಾವಿರ ಇನ್ನೂರ ಮೂವತ್ತೊಂದು ಪಾಯಿಂಟ್ ಅರವತ್ನಾಲ್ಕು ಕೋಟಿ ರೂಪಾಯಿ ನಷ್ಟ ಉಂಟಾಗಿದೆ. ಜೊತೆಗೆ ಬಿಲಾಸ್ಪುರ್ ಜಿಲ್ಲೆಯಲ್ಲಿ ಇನ್ನೂರ ತೊಂಬತ್ತೆಂಟು ಪಾಯಿಂಟ್ ಇಪ್ಪತ್ಮೂರು ಕೋಟಿ, ಚಂಬಾದಲ್ಲಿ ಏಳ್ನೂರ ಮೂವತ್ತೆಂಟು ಪಾಯಿಂಟ್ ಶೂನ್ಯ ಏಳು ಕೋಟಿ, ಲಾಹೌಲ್ ಸ್ಪಿಟಿಯಲ್ಲಿ ಮೂವತ್ತೇಳು ಪಾಯಿಂಟ್ ಇಪ್ಪತ್ತು ಕೋಟಿ, ಶಿಮ್ಲಾದಲ್ಲಿ ನಾನ್ನೂರ ಇಪ್ಪತ್ತೆಂಟು ಪಾಯಿಂಟ್ ಎಪ್ಪತ್ತೊಂಬತ್ತು ಕೋಟಿ, ಸಿರ್ಮೌರ್ನಲ್ಲಿ ಒಂದು ನೂರ ನಲವತ್ತೆಂಟು ತೊಂಬತ್ನಾಲ್ಕು ಕೋಟಿ, ಸೋಲನ್ನಲ್ಲಿ ಒಂದು ನೂರ ಎಪ್ಪತ್ಮೂರು ಪಾಯಿಂಟ್ ಶೂನ್ಯ ಏಳು ಕೋಟಿ ಮತ್ತು ಉನಾ ಜಿಲ್ಲೆಯಲ್ಲಿ ಆರು ನೂರ ಒಂದು ಪಾಯಿಂಟ್ ಎಂಬತ್ತು ಕೋಟಿ ನಷ್ಟವಾಗಿದೆ. ಇನ್ನು ಭೂಕುಸಿತ, ಪ್ರವಾಹದಿಂದ ಜೂನ್ ಇಪ್ಪತ್ತರಿಂದ ಸೆಪ್ಟೆಂಬರ್ ಒಂದರವರೆಗೆ ಮುನ್ನೂರ ಅರವತ್ತೆರಡು ಮಂದಿ ಸಾವನ್ನಪ್ಪಿದ್ದರೆ, ನಲವತ್ತೊಂದು ಮಂದಿ ಕಣ್ಮರೆಯಾಗಿದ್ದು ಮುನ್ನೂರ ಎಂಬತ್ತೈದು ಮಂದಿ ಗಾಯಗೊಂಡಿದ್ದಾರೆ. ಮೇಘಸ್ಫೋಟ ಮತ್ತು ಪ್ರವಾಹದಿಂದ ನಾಲ್ಕು ಒಂದು ನೂರ ತೊಂಬತ್ತಾರು ಮನೆಗಳಿಗೆ ಹಾನಿಯಾಗಿದೆ. ಮೂರು ಮುನ್ನೂರ ಮೂವತ್ತೈದು ಮನೆಗಳು ಭಾಗಶಃ ಹಾನಿಗೊಳಗಾಗಿವೆ. ಇಷ್ಟೇ ಅಲ್ಲದೆ ಭಾರೀ ಮಳೆಯಿಂದಾಗಿ ಉಂಟಾದ ಪ್ರವಾಹ, ಭೂ ಕುಸಿತದಿಂದಾಗಿ ಲೋಕೋಪಯೋಗಿ ಇಲಾಖೆ ಒಂದು ಸಾವಿರ ಏಳ್ನೂರ ಎಪ್ಪತ್ತಾರು ಪಾಯಿಂಟ್ ಹನ್ನೆರಡು ಕೋಟಿ ಹಾನಿ ಅನುಭವಿಸಿದೆ. ಇಲ್ಲಿಯವರೆಗೆ ರಾಜ್ಯದ ಒಂದು ಇನ್ನೂರ ಎಂಬತ್ತೊಂದು ರಸ್ತೆಗಳು ಬಂದ್ ಆಗಿದ್ದು, ಇದರಲ್ಲಿ ನಾಲ್ಕು ರಾಷ್ಟ್ರೀಯ ಹೆದ್ದಾರಿಗಳಿವೆ. ಕುಡಿಯುವ ನೀರಿನ ಯೋಜನೆ ಹಾನಿಗೊಂಡ ಪರಿಣಾಮ ಜಲಶಕ್ತಿ ಇಲಾಖೆ ಕೂಡ ಒಂದು ಸಾವಿರ ಒಂದು ನೂರ ಒಂದು ಪಾಯಿಂಟ್ ಹನ್ನೊಂದು ಕೋಟಿ ನಷ್ಟ ಅನುಭವಿಸಿದೆ. ಇಲ್ಲಿಯವರೆಗೆ ಏಳ್ನೂರ ತೊಂಬತ್ತು ಕುಡಿಯುವ ನೀರಿನ ಯೋಜನೆಗೆ ಅಡ್ಡಿಯಾಗಿದೆ. ಇದರ ಹೊರತಾಗಿ ಹನ್ನೊಂದು ಪಾಯಿಂಟ್ ನಲವತ್ತೈದು ಕೋಟಿ ಬೆಳೆ ನಷ್ಟವಾಗಿದ್ದು, ತೋಟಗಾರಿಕೆ ಇಪ್ಪತ್ತೇಳು ಪಾಯಿಂಟ್ ನಲವತ್ಮೂರು ರೂಪೀಸ್ ಕೋಟಿ ನಷ್ಟ ಕಂಡಿದೆ. ವಿದ್ಯುತ್ ಮಂಡಳಿ ಒಂದು ನೂರ ಮೂವತ್ತೊಂಬತ್ತು ಪಾಯಿಂಟ್ ನಲವತ್ತಾರು ರೂಪೀಸ್ ಕೋಟಿ ನಷ್ಟ ಅನುಭವಿಸಿದೆ.
E E E Protalo.
बेटा।
Pray, Rana, pray, pray, Joseph, पकड़ो, Joseph.